ನಮಸ್ಕಾರ ರೀ ಅಪ್ಪ ಎಲ್ಲರಿಗೂ. ಬರ್ರಿ, ಇವತ್ತು ಊರು ಕೇರಿ ಆತ್ಮಕಥನ ನೋಡೋಕೆ ಹೋಗೋಣ. ಈ ಊರು ಕೇರಿ ಎಂಬ ಆತ್ಮಕಥನವನ್ನು ಬರೆದವರು ಡಾಕ್ಟರ್ ಸಿದ್ದಲಿಂಗಯ್ಯ. ಇಲ್ಲಿ ನೋಡ್ರಿ, ಫಸ್ಟಿಗೆ ಏನೋ ಕೆಳಗಡೆ ಬರೆದವರು ಡಿ.ಆರ್. ನಾಗರಾಜ್ ಅವರು, ದಲಿತನ ಸಿಟ್ಟಿನಿಂದ ಲೋಕ ಒಡೆದು ಹೋಗುವುದು ಅನುಮಾನದ ಸಂಗತಿ. ಆದರೆ ಇಲ್ಲಿ ಆತ ಗೊಳ್ಳೆಂದು ನಗುವ ರೀತಿಗೆ ಲೋಕ ಬೆಚ್ಚಿ ಬೀಳಿ ಜಾರುವುದು ಖಾತ್ರಿ. ಊರು ಕೇರಿ ಭಾಗ 1 ಆತ್ಮಕಥನ. ಇದನ್ನು ಮುದ್ರಣ ಮಾಡಿದವರು ಅಂಕಿತ ಪುಸ್ತಕದ 62ನೆಯ ಪ್ರಕಟಣೆ. ಅಬ್ಬಬ್ಬಬ್ಬ, ಏನ್ರಿ ಅಪ್ಪ, ಇದೇ ಪುಸ್ತಕನ 62ನೇ ಬಾರಿ ಪ್ರಕಟಣೆ ಮಾಡಿ ನಮ್ಮನ್ನು ಕೊಟ್ಟವ್ರೆ. ಇದನ್ನು ಬರೆದಂಥವರು ಡಾಕ್ಟರ್ ಸಿದ್ದಲಿಂಗಯ್ಯ. ಹಿನ್ನುಡಿ ಡಾಕ್ಟರ್ ಡಿ.ಆರ್. ನಾಗರಾಜ್. ಹಿನ್ನುಡಿ ಅಂದ್ರೆ ಏನು ಬರ್ರಿ, ನೋಡ್ಕೊಂಡು ಬರೋಣ ಹೋಗಿ ಹೆಂಗೈತೆ ಅಂತೇಳಿ. ಹಿನ್ನುಡಿ ಡಾಕ್ಟರ್ ಡಿ.ಆರ್. ನಾಗರಾಜ್ ಅವ್ರು ಹೆಂಗೆ ಬರ್ತಾರೆ ಅಂತೇಳಿ. ಈಗ ನೋಡ್ರಿ, ನಾವು ಪುಸ್ತಕದ ಒಳಗಿರೋದು ಮಾತ್ರ ನೋಡಿರ್ತೀವಿ, ಆದರೆ ಹಿಂದ್ಗಡೆ ಏನು ಬರ್ತಿರ್ತಾರೆ, ಹಿನ್ನುಡಿ ಏನು ಬರ್ತಿರ್ತಾರೆ ಅಂತೇಳಿ ಜಾಸ್ತಿ ಯಾರು ಓದೋಕೆ ಹೋಗಲ್ರಿ. ಅದಕ್ಕೆ ನಾವು ಹಿನ್ನುಡಿಯಿಂದ ಸ್ಟಾರ್ಟ್ ಮಾಡ್ತೀವಿ, ಏನೇನು ಬರ್ತಾರೆ ಅಂತೇಳಿ. Doctor D R. Nagaraj. Doctor D R. Nagaraj ಅಂದರೆ ಇವರು ಡಾಕ್ಟರ್ ಸಿದ್ದಲಿಂಗಯ್ಯ ಇದಾರಲ್ಲ, ಅವರೊಬ್ಬ ಕುಚುಕು ಗೆಳೆಯ ಇದ್ದಂಗೆ ರೀ. ಅವ್ರು ಬರೆದು ಕೊಟ್ಟರು ಏನಂತ ಬರ್ದಾರೆ ಅಂತಂದರೆ, ಕಳೆದ ಕೆಲವು ದಶಕಗಳಲ್ಲಿ ಕವಿ ಮತ್ತು ಸಾಮಾಜಿಕ ಹೋರಾಟಗಾರರಾಗಿ ಮೇಲೆದ್ದು ಬಂದಿರುವ ಡಾಕ್ಟರ್ ಸಿದ್ದಲಿಂಗಯ್ಯನವರ ಆತ್ಮಕಥನ ಇದು. ಈ ಆತ್ಮಕಥೆಯಲ್ಲಿ ದಲಿತ ಲೇಖಕರ ಕೃತಿಗಳಲ್ಲಿ ನಾವು ನಿರೀಕ್ಷಿಸಬಹುದಾದ ಅನೇಕ ಅಂಶಗಳಿವೆ. ಬಡತನ, ರೊಚ್ಚು, ಅವಮಾನ ಇತ್ಯಾದಿಗಳೆಲ್ಲ ಇವೆ. ಆದರೆ ಇಡೀ ಕೃತಿಯಲ್ಲಿ ಹೊಸದಾದ ಅನಿರೀಕ್ಷಿತವಾದ ಒಂದು ಮುಖ್ಯಾಂಗವೂ ಇದೆ. ಅದು ಬಡತನ ಮತ್ತು ಹಿಂಸೆಯ ಬಗ್ಗೆ ನೀತಿಯ ಗೈರು ಹಾಜರಿ. ಈ ಕೃತಿಯ ವಸ್ತು ದಲಿತ ಕೃತಿಗೆ ಸಾಮಾನ್ಯವಾದದ್ದು, ಸಹಜವಾದದ್ದು. ಆದರೆ ಈ ವಸ್ತುವನ್ನು ನಿರ್ವಹಿಸುವ ಧ್ವನಿ ಭಿನ್ನವಾದದ್ದು, ಚಿತೋಹಾರಿಯಾದದ್ದು. ಬಡತನ, ಜಾತಿ, ಅವಮಾನದ ಭೀತಿಗಳಿರದ ದಲಿತ ಕತೆ ಸುಳ್ಳು. ಆದರೆ ಅವನ್ನು ಪ್ರತಿಭೆಯಲ್ಲಿ ಲೇಖಕ ಗೆಲ್ಲುತ್ತಾನೆ ಎಂಬ ಮಾತು ನಿಜ. ತಮ್ಮ ಬದುಕಿನಲ್ಲಿ ಹಸಿವು, ಅವಮಾನಗಳನ್ನು ಕೊಂಚ ವಕ್ರೀಕರಣಗೊಳಿಸುವ ಮೂಲಕ ಕವಿ ಸಿದ್ದಲಿಂಗಯ್ಯ ಅವನ್ನು ದಾಟುವ ಮಾರ್ಗಗಳನ್ನು ತೋರಿಸುತ್ತಾರೆ. ಬಡತನ, ಹೋರಾಟ, ಬದುಕು ಈ ಕಥಾನಕದಲ್ಲಿ ತುಂಟತನ, ವ್ಯಂಗ್ಯದಲ್ಲಿ ನಿರೂಪಿತವಾಗಿದೆ. ಆ ಮೂಲಕ ಪ್ರತಿಭೆಯ ಬಡತನವನ್ನು ಗೆಲ್ಲಿಸುವ ಹೊಸ ಆತ್ಮವಿಶ್ವಾಸವೊಂದನ್ನು ಆವಿಷ್ಕರಿಸುವ ಅಪರೂಪದ ಬರವಣಿಗೆ ಇದು. ನೋಡ್ರಿ ಹೆಂಗೆ ಬರ್ದಾರ ಡಾಕ್ಟರ್ ಡಿ.ಆರ್. ನಾಗರಾಜ್ ಅವರು. ಬಡವರ ನಗುವಿನ ಶಕ್ತಿ ಹಿನ್ನುಡಿಯಿಂದ. ಮತ್ತೇನು ಹಿನ್ನುಡಿ ಓದಿದ್ವಲ್ಲ, ಚಲೋ ಮಾಡೋಣ ನಡ್ರಿ. ಹೆಂಗೆ ಬರ್ದಾರೆ ಕತೆ ಕೃತಿ ನೋಡ್ರಿ. ಹಬ್ಬ ಎಷ್ಟು ಸಲ ಪ್ರಕಟಣೆ ಆಗೈತೆ ಅಂತ ಹೇಳಿದರೆ, ಶ್ರೀಮತಿ ಸಿ. ರಮಾಕುಮಾರಿ, ಪೇಜ್ 120 ಇದ್ದಾವೆ. ಮೊದಲನೆಯ ಮುದ್ರಣ 1997. ನಾ ಇನ್ನೂ ಹುಟ್ಟಿದಿಲ್ಲ ರೀ ಅಪ್ಪ ಅವಾಗ 1997ರಾಗ.
ಎರಡನೇ 1998, ಅವಾಗ ಹುಟ್ಟಿದ್ದೆ ನಾನು. ಈಗ 1997ರಿಂದ 98, 2024 ರೀ, ಬರೋಬ್ಬರಿ 26ರಿಂದ 27 ವರ್ಷ ಆಯ್ತು ನೋಡಿರಿ ಈ ಆತ್ಮಕಥನ ಬರೆದು ಡಾಕ್ಟರ್ ಸಿದ್ಧಲಿಂಗಯ್ಯನವರು. ಬೆಲೆ 120 ರೂಪಾಯಿ. ತೊಗೋಬೋದು ರೀ, ತೊಗೊಂಡು ಓದ್ಕೋಬೋದು, ಏನು ಸಮಸ್ಯೆ ಏನಿಲ್ಲ. ಅಂಥ ದೊಡ್ಡ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ ರೀ. ತಿಂಗಳಿಗೆ ಜಿಯೋ ಕಂಪ್ನಿ, ಏರ್ಟೆಲ್ ಕಂಪ್ನಿಯವರು 180ರಿಂದ 200 ರೂಪಾಯಿ ಬಡಿತಾರೆ ರೀಚಾರ್ಜ್ ಮಾಡಿಲ್ಲ ಅಂತಂದರೆ. ಈ ಥರದ್ದು ಒಂದು ಚಲೋ ಪುಸ್ತಕ ತೊಗೊಂಡು ಓದಂದ್ರಿ ಏನೈತೆ ಹೇಳ್ರಿ, ಬರ್ರಿ ಚಲೋ ಮಾಡೋಣ ಏನೈತೆ ಅಂತೇಳಿ. ಪುಸ್ತಕ ಅರ್ಪಣೆ ಹಿರಿಯ ನಾಯಕ ರಾಮಕೃಷ್ಣ ಹೆಗಡೆ ಅವರಿಗೆ. ಚಲೋ ಆಯ್ತು ನೋಡಿರಿ. ರಾಮಕೃಷ್ಣ ಹೆಗಡೆ ಅಂತಂದರೆ ಇವರು ರಾಜಕೀಯ ವ್ಯಕ್ತಿ, ಇವರಿಗೆ ಅರ್ಪಣೆ ಮಾಡೋರೆ. ಬರ್ರಿ ಫಸ್ಟಿಗೆ ಏನು ಬರ್ದಾರೆ ಅಂತೇಳಿ. ನನ್ನ ಮಾತು, ನನ್ನ ಮಾತು ನೋಡಿರಿ, ನನ್ನ ಮಾತಂದರೆ ನನ್ನ ಮಾತಲ್ಲ, ಸಿದ್ಧಲಿಂಗಯ್ಯನವರ ಮಾತು. ಅವ್ರ ಕೃತಿಗೆ ಅವ್ರ ಮಾತೇ ಬರ್ದಾರೆ. ಏನಂತ ಬರ್ದಾರೆ? ಅರ್ಪಣೆ ಆಗಿದ್ಮೇಲೆ ನನ್ನ ಮಾತು. ಬರ್ರಿ ಓದೋಣ ಏನಾಯ್ತು ಅಂತೇಳಿ. ಈ ಕೃತಿಯನ್ನು ಹಿರಿಯ ನಾಯಕ ರಾಮಕೃಷ್ಣ ಹೆಗಡೆಯವರಿಗೆ ಅರ್ಪಿಸಿದ್ದೇನೆ. ನನ್ನ ಬದುಕಿಗೆ ಹೊಸ ತಿರುವು ನೀಡಿದವರು ರಾಮಕೃಷ್ಣ ಹೆಗಡೆ. ನನ್ನ ಆತ್ಮಕಥೆ ಅವರಿಗೆ ಅರ್ಪಣೆಯಾಗುತ್ತಿರುವುದು ನನ್ನಲ್ಲಿ ಹೆಚ್ಚಿನ ಸಂತೋಷ ಉಂಟು ಮಾಡಿದೆ. ನೋಡ್ರಿ, ಅವ್ರ ಕೃತಿನ ರಾಮಕೃಷ್ಣ ಹೆಗಡೆ ಅವರಿಗೆ ಅರ್ಪಣೆ ಮಾಡೋರೆ. ಎಂಥ ದೊಡ್ಡ ವ್ಯಕ್ತಿ ಅಲ್ವಾ ಇವರು. ನಮ್ಮ ಕಾಲದ ಶ್ರೇಷ್ಠ ಚಿಂತಕರಲ್ಲಿ ಒಬ್ಬರಾದ, ಆದರೆ ಈಗ ನಮ್ಮೊಂದಿಗಿಲ್ಲದ ಡಾಕ್ಟರ್ DR Nagaraj ಅವರು. ಅದೇ ಹಿನ್ನುಡಿ ಬರ್ಕೊಟ್ಟಿದ್ರಲ್ಲ ಅವ್ರು ನೋಡ್ರಿ, ಡಾಕ್ಟರ್ DR Nagaraj ಅವರು ಈ ಕೃತಿಯನ್ನು ಅಕ್ಷರ ಚಿಂತನಮಾಲೆಯಲ್ಲಿ ಸಂಪಾದಿಸಿ ಅರ್ಥಪೂರ್ಣ ಹಿನ್ನುಡಿ ಬರೆದಿದ್ದಾರೆ. ನಾನು ಅಪಾರವಾಗಿ ಮೆಚ್ಚುವ ಶ್ರೀ KV ಸುಬ್ಬಣ್ಣನವರು ಇದನ್ನು ಮೊದಲು ಪ್ರಕಟಿಸಿದ್ದರು. 1997ರಲ್ಲಿ ಏನು ಪ್ರಕಟಣೆಯಾಗಿತ್ತಲ್ಲ, ಅದನ್ನು ಯಾರು ಇವರು ಮಾಡಿದ್ರು ನೋಡ್ರಿ, KV ಸುಬ್ಬಣ್ಣನವರು. KV Subbanna ಅಂದರೆ ಅವರು ಕೂಡ ಒಬ್ಬ ಪ್ರಕಾಶಕರು, ದೊಡ್ಡ ಪ್ರಕಾಶಕರು ಅವರು. ಈ ಕೃತಿಗೆ ಅಂಕಿತ ಪುಸ್ತಕದ ಶ್ರೀ ಪ್ರಕಾಶ್ ಕಂಬತ್ತಳ್ಳಿ ಅವರಿಂದ ಪುನರ್ಮುದ್ರಿತವಾಗಿದೆ. ಈ ಕೃತಿಯನ್ನು ಬರೆಯಲು ಕಾರಣರಾದವರು ಪ್ರಿಯ ಮಿತ್ರ ಎಸ್ ಜಾಫೆಟ್ ಮತ್ತು ನನ್ನ ಸಹೋದ್ಯೋಗಿ ಎಂ ಸುಮಿತ್ರ. ಬರವಣಿಗೆಯ ಕಾಲದಲ್ಲಿ ನನ್ನ ಬಗ್ಗೆ ಮುತುವರ್ಜಿ ವಹಿಸಿದವರು ಆತ್ಮೀಯರಾದ ಬಿ ಗಂಗಾಧರ್ ಮತ್ತು ರೇಣುಕಮ್ಮ. ಆತ್ಮಕಥೆಯ ಕೆಲವು ಭಾಗಗಳನ್ನು ರುಜುವಾತು, ಲಂಕೇಶ್ ಪತ್ರಿಕೆ ಮತ್ತು ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯ ಸಂಪಾದಕರು ಪ್ರಕಟಿಸಿದ್ದಾರೆ. ಇವರೆಲ್ಲರಿಗೂ ನನ್ನ ಕೃತಜ್ಞತೆಗಳು. ನೋಡಿ, ಸೆಪ್ಟೆಂಬರ್ 2000 ಇಸ್ವಿಲಿ ಸಿದ್ಧಲಿಂಗಯ್ಯನವರು ಬರೆದಾರೆ ಇದನ್ನು. ಪರಿವಿಡಿ ನೋಡ್ರಿ, ಊರು ಕೆರೆ ಹಿನ್ನುಡಿ. ಚಲೋ ಮಾಡಿದ್ರಿ ಅಪ್ಪ. ಭಾಗ 1, ಭಾಗ 1 ಏನು ಬರ್ದಾರ? 500 ಹೊಲ.
ಐನೋರ್ ಹೊಲ ನೋಡ್ರಿ, ಐನೋರ್ ಅಂತಂದರೆ ನಮ್ಮ ಕಡೆ ಎಲ್ಲ ಸ್ವಾಮಿಯರಂತ ಕರಿತೀವಲ್ಲ, ಅವ್ರನ್ನ ಐನೋರ್ ಅಂತ ಕೂಡ ಕರೀತಾರೆ. ಭಾಗ 1 ಐನೋರ್ ಹೊಲ ಯಾವ ಥರ ಇದೆ ಬನ್ನಿ ನೋಡೋಣ. ಕೇರಿಯಲ್ಲಿ ಕೊನೆಯ ಮನೆ ನಮ್ಮದು. ನಮ್ಮ ಮನೆಗೂ ಕೊನೆಯಲ್ಲಿ ಇನ್ನೊಂದು ಮನೆ ಇತ್ತೇನೋ. ಅದರ ಚಾವಣಿ ಕುಸಿದು ಕೇವಲ 3-4 ಅಡಿ ಎತ್ತರದ ಮಣ್ಣಿನ ಗೋಡೆ ಮಾತ್ರ ಇದ್ದವು. ಕೇರಿಯಲ್ಲಿ ಕೊನೆಯ ಮನೆ ನಮ್ಮದು ಅಂದರೆ ಕೊನೆ ಮನೆಯೇ, ಅಂದರೆ ಇನ್ನೊಂದು ಮನೆ ಇತ್ತಂತೆ, ಆದರೆ ಆ ಮನೆ ಆಲ್ರೆಡಿ ಚಾವಣಿ ಕುಸಿದು. ಚಾವಣಿ ಅಂದರೆ ಈ ಗೋಡೆ ನೋಡಿರಿ, ಗೋಡೆ ಪಕ್ಕಕ್ಕೆ ಹಿಂಗೆ ಶೀಟ್ ಹಾಕಿ ಏನಾದರೂ ಒಂದು ಚಾವಣಿ ಥರ ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೆ ಚಾವಣಿ ಅಂತೇಳಿ ಆಡು ಭಾಷೆಯಲ್ಲಿ ಕರೀತಾರೆ. ಮಣ್ಣಿನ ಗೋಡೆ ಮಾತ್ರ ಇದ್ದವು. ನಾನಲ್ಲದೆ ಬೇರೆ ಮನೆಗಳ ಹುಡುಗರು ಆ ಮೋಟು ಗೋಡೆಗಳ ಮೇಲೆ ನಿಂತು ಕೆಲಸಕ್ಕೆ ಹೋಗಿರುವ ಅಪ್ಪ ಅವ್ವರನ್ನು ದೂರಕ್ಕೆ ಕಣ್ಣು ಹಾಯಿಸಿ ಹುಡುಕುತ್ತಿದ್ದೆವು. ಕೆಲವು ಸಲ ಮನೆಗೆ ಬೇಗ ಬರಬೇಕೆಂದು ಹೆತ್ತವರಿಗೆ ಕೂಗಿ ಹೇಳುತ್ತಿದ್ದೆವು. ಆ ಕೂಗು ಅವರಿಗೆ ಕೇಳಿಸುತ್ತಿತ್ತೋ ಇಲ್ಲವೋ, ನಾವು ಅವರಿಗೆ ಕಾಣಿಸುತ್ತಿದ್ದೆವೋ ಇಲ್ಲವೋ ಅದೊಂದು ನಮಗೆ ಗೊತ್ತಿರಲಿಲ್ಲ. ಈ ಮೋಟುಗೋಡೆಗಳಿಗೆ 500-600 ಅಡಿ ಅಂತರದಿಂದ ಐನೋರು ಜಮೀನರ ಪ್ರಾರಂಭವಾಗುತ್ತಿತ್ತು. ಆ ಗೋಡೆಯಿಂದ ಸುಮಾರು 500 ಮೀಟ್ರ್ ಅಥವಾ 600 ಮೀಟ್ರ್ ಅಂತರದಿಂದ ಐನೂರು ಸ್ವಾಮಿಯರ ಜಮೀನು ಪ್ರಾರಂಭವಾಗುತ್ತಿತ್ತು. ಆ ಜಮೀನಿನಲ್ಲಿ ಐನೋರ್ ಚಂದವಾದ ಮನೆ, ದೊಡ್ಡದಾದ ಬಾವಿ, ಪಂಪ್ಸೆಟ್ ಮನೆ ಇದ್ದವು. ಈ ಬಾವಿಯಿಂದ ಅವರ ಹೊಲ ಗದ್ದೆಗಳಿಗೆ ನೀರು ಹರಿಯುತ್ತಿತ್ತು. ನಮ್ಮ ಕೇರಿಯ ಜನಕ್ಕೆ ಕುಡಿಯಲು ನೀರು ಸಿಕ್ಕರೆ ಅದೇ ದೊಡ್ಡ ಸಂಗತಿ. ನೋಡ್ರಿಯಪ್ಪ, ಆಗಿನ ಕಾಲದಾಗ ಅವರಿಗೆ ನೀರು ಸಿಕ್ಕರೆ ಅದೇ ದೊಡ್ಡ ಸಂಗತಿ ಆಗಿತ್ತಂತೆ. ನಮ್ಮ ಜನ ಸ್ವಲ್ಪ ದೂರದಲ್ಲಿದ್ದ ಹೂವಿನ ತೋಟದ ಪಕ್ಕದ ಬಾವಿಯಿಂದ ನೀರು ತರುತ್ತಿದ್ದರು. ದಲಿತರನ್ನು ಬಿಟ್ಟರೆ ಉಳಿದವರು ಆ ಬಾವಿಯಿಂದ ನೀರು ತರುವುದನ್ನು ನಾನು ನೋಡಲಿಲ್ಲ. ನೋಡಿದ್ರ ಸಿದ್ಧಲಿಂಗಯ್ಯನವರ ಬಾಲ್ಯ, ಆ ಬಾಲ್ಯದಲ್ಲಿ ಅವರು ಯಾವ ರೀತಿ ಇದ್ರು ಅಂತೇಳಿ. ಒಂದು ಬಾವಿ ಇತ್ತಂತೆ ಆ ಊರ ಪಕ್ಕದಲ್ಲಿ. ಐನೂರು ಹೊಲ ಇತ್ತಲ್ಲ, ಐನೂರು ಹೊಲದಲ್ಲಿ ಒಂದು ಬಾವಿ ಇತ್ತು. ಆ ಬಾವಿ ಪಕ್ಕದಲ್ಲಿ ಒಂದು ಬಾವಿ, ಅಂದರೆ ದಲಿತರಿಗೋಸ್ಕರ ಒಂದು ಬಾವಿ ಮಾಡಿದ್ರಂತೆ. ಆ ಬಾವಿ ಒಳಗಡೆ ದಲಿತರು ಮಾತ್ರ ನೀರು ತರ್ತಾಯಿದ್ರು. ಊರಲ್ಲಿದ್ದಂಥ ಬೇರೆ ಜನ ಯಾರೂ ಕೂಡ ಆ ಬಾವಿಯಿಂದ ಒಂದು ಹನಿ ಕೂಡ ನೀರು ತರ್ತಾ ಇರಲಿಲ್ಲಂತೆ. ಎಂದಿನಂತೆ ಹುಡುಗರೆಲ್ಲ ನಮ್ಮ ಮನೆಯ ಪಕ್ಕದ ಮೋಟುಗೋಡೆಯ ಮೇಲೆ ನಿಂತು ಅಪ್ಪ ಅವ್ವಂದಿರನ್ನು ಕೂಗುತ್ತಿದ್ದಾಗ ನಮಗೆ ಒಂದು ನೋಟ ಕಾಣಿಸಿತು. ಐನೋರ್ ಹೊಲದಲ್ಲಿ ಇಬ್ಬರು ಮನುಷ್ಯರ ಹೆಗಲ ಮೇಲೆ ನೊಗ ಹೂಡಿ ಇನ್ನಿಬ್ಬರು ಹೊಲ ಉಳುತ್ತಿದ್ದರು. ದಿನಂಪ್ರತಿ ಆ ಮೋಟು ಗೋಡೆ ಮೇಲೆ ಎಲ್ಲ ಹುಡುಗರು ನಿಲ್ತಾ ಇದ್ರಲ್ಲ, ಆ ಹುಡುಗರು ನಿಂತಂತೆ ಇವರು ಕೂಡ ನಿಂತಿದ್ರಂತೆ. ಅಪ್ಪ ಅವ್ವಂದಿರನ್ನು ಕೂಗ್ತಿದ್ರು. ನಮಗೆ ಒಂದು ನೋಟ ಕಾಣಿಸಿತು. ಒಂದು ನೋಟ ಅಂದರೆ ದೂರದಿಂದ ಒಂದು ದೃಶ್ಯ ಕಾಣಿಸಿತು ಅವರಿಗೆ. ಆ ದೃಶ್ಯ ಏನಂತಂದರೆ ಹೇಳ್ತಾರೆ ನೋಡಿ ಮುಂದೆ. ಐನೂರು ಹೊಲದಲ್ಲಿ ಇಬ್ಬರ ಮನುಷ್ಯರ ಹೆಗಲ ಮೇಲೆ ನೊಗ ಹೂಡಿ ಇನ್ನಿಬ್ಬರು ಹೊಲ ಉಳುತ್ತಿದ್ದರು. ಈಗೇನೇ ಎತ್ತಿನ ಮೇಲೆ ನಾವು ನೊಗ ಹೂಡ್ತೀವಲ್ಲ, ಅದೇ ಥರ ಮನುಷ್ಯರ ಮೇಲೆ ಅವರು ನೊಗ ಹೊತ್ತು ಉಳ್ತಾ ಇದ್ರಂತೆ. ನೊಗ ಹೊತ್ತ ಆ ಇಬ್ಬರ ಮನುಷ್ಯರ ಎತ್ತುಗಳಂತೆ ಮುಂದೆ ಮುಂದೆ ಹೋಗುತ್ತಿದ್ದರೆ ಇನ್ನೊಬ್ಬ ಹಿಂದಿನಿಂದ ಚಾಟಿ ತಿರುಗಿಸುತ್ತಾ ಉಳುಮೆ ಮಾಡುತ್ತಿದ್ದ. ದೃಶ್ಯ ಮೋಜಿನಂತೆ ಕಂಡರೂ ನೊಗ ಹೊರುತ್ತಿದ್ದ ಇಬ್ಬರು ವ್ಯಕ್ತಿಗಳಲ್ಲಿ ಒಬ್ಬ ನನ್ನಪ್ಪ.
ನೋಡಿ, ಇಷ್ಟು ಒಂದು ಆಗಿನ ಕಾಲ ಯಾವ ಥರ ಘೋರವಾಗಿತ್ತು ಅಂತ ಹೇಳಿದರೆ, ಒಬ್ಬ ವ್ಯಕ್ತಿಯನ್ನು ದನಕ್ಕಿಂತ ಕಡೆಯಾಗಿ ಅವನನ್ನು ದುಡಿಸ್ಕೊಳ್ತಿದ್ರು ಆಗಿನ ಕಾಲದ ಜನಗಳು. ಇದರಲ್ಲಿ ಒಬ್ಬ ವ್ಯಕ್ತಿ ಇದ್ರಲ್ಲ, ನೊಗ ಹೊತ್ತಂತಹ ವ್ಯಕ್ತಿಯಲ್ಲಿ ಡಾಕ್ಟರ್ ಸಿದ್ದಲಿಂಗಯ್ಯನವರ ತಂದೆ ಕೂಡ ಆಗಿದ್ರಂತೆ. ಎಂದು ಗೊತ್ತಾದ ಕ್ಷಣದಿಂದ ನನ್ನಲ್ಲಿ ವಿಚಿತ್ರವಾದ ಸಂಕಟ ಶುರುವಾಯಿತು. ನೋಡಿದ್ರಲ್ಲ, ಅವರಿಗೆ ನನ್ನಪ್ಪ ಅಂತೇಳಿ ಗೊತ್ತಾದಾಗ ಅವರ ಮನಸ್ಸಲ್ಲಿ ಒಂದು ವಿಚಿತ್ರವಾದ ಸಂಕಟ ಶುರುವಾಯಿತು. ಹುಡುಗರಿದ್ದ ಜಾಗಕ್ಕೆ ಬಂದ ಕೆಲವು ಹೆಂಗಸರು, ಪಾಪ ದ್ಯಾವಣ್ಣನಿಗೆ ಎಂಥ ಕಷ್ಟ ಬಂತು. ದ್ಯಾವಣ್ಣ ಅಂದರೆ ಡಾಕ್ಟರ್ ಸಿದ್ದಲಿಂಗಯ್ಯನವರ ತಂದೆ. ಜನ ಹಾದಿಲಿ ಬೀದಿಲಿ ಹೋಗ್ತಿದ್ರಲ್ಲ, ಅವ್ರು ನೋಡಿ ಹೇಳ್ತಿದ್ರಂತೆ, ಪಾಪ ದ್ಯಾವಣ್ಣನಿಗೆ ಎಂಥ ಕಷ್ಟ ಬಂತು ಎಂದದ್ದು ನನ್ನ ಕಿವಿಗೆ ಬಿದ್ದು ಮನಸ್ಸಿನ ನೋವು ಇಮ್ಮಡಿಯಾಯಿತು. ಮನಸ್ಸಿನ ನೋವು ಇಮ್ಮಡಿಯಾಯಿತು ಅಂದರೆ ಮತ್ತಷ್ಟು ಹೆಚ್ಚಾಯಿತು ಅಂತ ಅರ್ಥ ರೀ. ಗದ್ದೆಯಲ್ಲಿ ಎತ್ತಾಗಿ ದುಡಿದ ನಮ್ಮಪ್ಪ ಸಂಜೆ ಮನೆಗೆ ಬಂದಾಗ ಅವ್ವ ಅವನ ಭುಜಕ್ಕೆ ಎಣ್ಣೆ ಕಾಯಿಸಿ ಹಚ್ಚುತ್ತಿದ್ದಳು. ಮುಂಜಾನೆಯಿಂದ ಸಂಜೆ ತನಕ ಅಪ್ಪ ಏನೋ ನೊಗ ಹೊತ್ತು ಹೊಲ ಉಳುಮೆ ಮಾಡಿದ್ನಲ್ಲ, ಸಂಜೆ ಮನೆಗೆ ಬಂದಾಗ ಡಾಕ್ಟರ್ ಸಿದ್ದಲಿಂಗಯ್ಯನವರ ತಾಯಿಯವರು ಅವನ ಭುಜಕ್ಕೆ ಎಣ್ಣೆ ಕಾಯಿಸಿ ಹಚ್ಚುತ್ತಿದ್ದಳು. ಅಂದರೆ ಕಾವು ಕೊಡ್ತಿದ್ಲು ಎಣ್ಣೆ ಹಚ್ಚಿ. ಅಪ್ಪನಿಗೆ ಮೂರು ಕಡೆ ಚೂರು ಚೂರು ಭೂಮಿ ಇತ್ತು. ಮನೆಗೆ ಹತ್ತಿರದಲ್ಲಿದ್ದ ಹೊಲ ಪಾಲಿಗೆ ಮಾಡುತ್ತಿದ್ದ ಹೊಲ. ಅದರ ಒಡೆಯರು ಮಾಗಡಿಪೇಟೆಯಲ್ಲಿ ಬ್ರಾಹ್ಮಣರು. ಅವರಪ್ಪನಿಗೆ ಏನು ಇತ್ತಲ್ಲ, ಮೂರು ಕಡೆ ಚೂರು ಚೂರು ಭೂಮಿ ಇತ್ತು. ಆ ಚೂರು ಚೂರು ಭೂಮಿ ಒಂದೇ ಹತ್ರ ಇರಲಿಲ್ಲ, ಅಲ್ಲೊಂಚೂರು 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 ಇತ್ತು. ಮನೆಗೆ ಹತ್ತಿರದಲ್ಲಿದ್ದ ಹೊಲ ಅಂದರೆ ಅವ್ರ ಮನೆಯಿಂದ ಸಮೀಪ ಒಂದು ಹೊಲ ಭೋಗಿ ಮಾಡ್ತಿದ್ರು. ಅಂದರೆ ಕೋರ್ ಅಂತ ಹೇಳ್ತಾರೆ ನಮ್ಮ ಕಡೆ. ಕೋರ್ ಅಂತ ಹೇಳಿದರೆ ಈಗ ಅವ್ರ ಅರ್ಧ ಇವ್ರ ಅರ್ಧ ಕೊಡೋದು, ಆ ಥರ. ಒಡೆಯರು ಮಾಗಡಿಪೇಟೆಯಲ್ಲಿದ್ದ ಬ್ರಾಹ್ಮಣರು, ಅದು ಕೂಡ ಬ್ರಾಹ್ಮಣರ ಹೊಲವಾಗಿತ್ತು. ಅವರನ್ನು ನಾವು 500 ಎನ್ನುತ್ತಿದ್ದೆವು. ಈ ಹೊಲವನ್ನು ಮಾವಿನ ಮರದ ಹೊಲ ಎನ್ನುತ್ತಿದ್ದರು. ಆ ಹೊಲದಲ್ಲಿ ಬಹುಕಾಲದ ಒಂದು ಮಾವಿನ ಮರವಿತ್ತು. ಆ ಹೊಲಕ್ಕೆ ಹೋಗಬೇಕಾದರೆ ಮನೆಯ ಹಿಂಭಾಗದಲ್ಲಿದ್ದ ದೊಡ್ಡ ಹುಣಸೆ ಮರವನ್ನು ದಾಟಿ ಹೋಗಬೇಕಾಗಿತ್ತು. ಹುಣಸೆ ಮರದ ಕೆಳಗೆ ವಿಶಾಲವಾದ ಆರೆಕಲ್ಲು ಬಂಡೆಯಿತ್ತು. ಹೊಲಕ್ಕೆ ಹೋಗುವಾಗ ಬರುವಾಗ ಹುಣಸೆ ಮರ ಬಳಿ ಬಂದ ಕೂಡಲೇ ನಮಗೆ ಭಯವಾಗುತ್ತಿತ್ತು. ಹುಣಸೆ ಮರದಲ್ಲಿ ದೆವ್ವ ಇದೆ ಎಂದು, ಅದು ದಾರಿಹೋಕರನ್ನು ಚಪ್ಪಾಳೆ ತಟ್ಟಿ ಕರೆಯುತ್ತದೆ ಎಂದು ಜನ ಹೇಳುತ್ತಿದ್ದರು. ಹುಣಸೆ ಮರದ ಕಡೆಯಿಂದ ಟಪ್ ಟಪ್ ಎಂಬ ಸದ್ದು ಆಗಾಗ ಕೇಳಿ ಬರುತ್ತಿದ್ದರಿಂದ ಜನ ಈ ದೆವ್ವದ ಬಗ್ಗೆ ಗಾಬರಿಗೊಂಡಿದ್ದರು. ಒಂದು ಸಲ ಸಂಜೆ ನಾನೊಬ್ಬನೇ ಈ ಮರದ ಕಡೆಯಿಂದ ಮನೆಗೆ ಹೋಗುತ್ತಿದ್ದಾಗ ಚಪ್ಪಾಳೆಯ ಸದ್ದು ಕೇಳಿ ದಂಗು ಬಡಿದಂತಾಗಿ ಬಿದ್ದಂಬೇಳ ಓಟ ಹೊಡೆದು ಮನೆಯ ತಲುಪಿ ಸುಧಾರಿಸಿಕೊಂಡೆ.